ರಾಮಕೃಷ್ಣ ಪರಮಹಂಸರು ಮನೆ ಬಿಟ್ಟು ಬಂದ್ಬಿಟ್ಟಿರ್ತಾರಲ್ಲ, ಇಲ್ಲಿ ಅವರ ಶಾರದಾ ದೇವಿಗೆ ಮದುವೆ ಆಗಿ ಅಲ್ಲೇ ಇರ್ತಾಳೆ, ಗೊತ್ತಿರಲ್ಲ, ಚಿಕ್ಕ ಮಗು ಆಗ್ಲಿ ಮದುವೆ ಮಾಡಿಬಿಟ್ಟಿರ್ತಾರೆ.
ಹ್ಮ್. Correct correct correct. ಹ್ಮ್
ಆಮೇಲೆ ರಾಮಕೃಷ್ಣ ಆಶ್ರಮಕ್ಕೆ ಬರ್ತಾರೆ ದಕ್ಷಿಣೇಶ್ವರಕ್ಕೆ.
ಹ್ಮ್
ಬಂದಾಗ ಇವರು ರಾಮಕೃಷ್ಣ ಪರಮಹಂಸರು ಮೊದಲ ಪಾಯಿಂಟ್ ಅವರು ಕೇಳೋದು, ನೀನು ನನ್ನ ಹೆಂಡತಿ, ನಾನು ನಿನ್ನ ಗಂಡ, ಗಂಡನ ಡ್ಯೂಟಿಗಳು ಏನಿದೆ ಅದನ್ನು ನಿಭಾಯಿಸಕ್ಕೆ ನಾನು ರೆಡಿಯಾಗಿದ್ದೀನಿ.
ಹ್ಮ್ ಹ್ಮ್ ನೀನು ಹೆಂಡತಿಯಾಗಿ ನಿಭಾಯಿಸ್ತೀಯ.
ಎಸ್, ನಾವೊಂದು ಫಿಸಿಕಲ್ ರಿಲೇಷನ್ಶಿಪ್ ಆಗಿ ಮಕ್ಕಳು ಮಾಡೋದು ಇದನ್ನ ಮಾಡಬೇಕಾ, if you are insisting I will do that ಅನ್ನೋ ಥರ ಹೇಳ್ತಾರೆ.
ಹ್ಮ್ ಹ್ಮ್
ಆಗ ಆ ಮಾತೆ ಏನು ಹೇಳ್ತಾಳೆ, ನಿಮ್ಮನ್ನು ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ,
ಹ್ಮ್ ಹ್ಮ್
ನನಗೆ ಇಲ್ಲಿ ಇದ್ದು ನಿಮ್ಮ ಸೇವೆ ಮಾಡೋದಕ್ಕೆ ನಮಗೆ ಅವಕಾಶ ಮಾಡಿಕೊಡಿ.
ಅವಕಾಶ ಕೊಡಿ. ಹ್ಮ್
ಇದು ಇದು ಒಂದು ನಿಜವಾದ ಸಂಬಂಧಗಳ
ಬೆಲೆ. But today we lost that unfortunately.
S.
So what is that ಬುದ್ಧಿ ಮತ್ತು ಮನಸ್ಸಿಗೆ ಇರುವಂತಹ ಯುದ್ಧ ಏನದು?
ನಮ್ಮ ಶಾಸ್ತ್ರಗಳಲ್ಲೆಲ್ಲ ಇದು ಹೇಳಿದಾರಲ್ಲ, ದೈವಾಸುರಗಳು ಅಂತ. ದೈವ ಅಂತಂದರೆ ಬುದ್ಧಿ, ಅಸುರ ಅಂತಂದರೆ ಮನಸ್ಸು, ಮನಸ್ಸು ಅಂತಂದರೆ ಆಸೆಗಳು, ಡಿಸೈರ್, ಆಸೆಗಳನ್ನೇ ನಾವು ರಾಕ್ಷಸರು ಅಂತ ಹೇಳೋದು.
ಕರೆಕ್ಟ್. ಹ್ಮ್
ಆ ಆಸೆಗಳನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅಂದ್ರೆ ಬುದ್ಧಿಯಿಂದಲೇ ಸಾಧ್ಯ.
ಹ್ಮ್
ನಮಗೆ ಆಸೆಗಳನ್ನು ಸಪ್ರೆಸ್ ಮಾಡಿ ಆ ಥರ ಹೇಳೋದಿಲ್ಲ ನಮ್ಮ ಶಾಸ್ತ್ರಗಳಲ್ಲಿ.
ಹ್ಮ್ ಹ್ಮ್
ನಿಯಂತ್ರಣ ಇರಬೇಕು, ಯಾವುದನ್ನೇ ಇಂಟೆಲಿಜೆನ್ಸ್ ಇರಬಾರ್ದು.
ಹ್ಮ್ ಹ್ಮ್
ಎಷ್ಟು ಬೇಕೋ ಯುಕ್ತಾರಸ್ಯ ವಿಹಾರಸ್ಯ ಯುಕ್ತ ಚೇತಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖದ ಅಂತ ಒಂದು ಶ್ಲೋಕ ಇದೆ ಭವ ಭಗವದ್ಗೀತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲನೂ ಮಾಡ್ರೇಟ್, ಎಷ್ಟು ಬೇಕೋ ಅಷ್ಟು ಅಷ್ಟು ಮಾಡಬೇಕು ಅನ್ನೋದಕ್ಕೇ ಬುದ್ಧಿ ಸ್ಟ್ರಾಂಗ್ ಇದ್ರೇ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋಕ್ಕಾಗೋದು.
ಹ್ಮ್ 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 Correct correct. ಹ್ಮ್
ನಿಮ್ಮ ಜೀವನ ಸುಖ ಆಗಬೇಕು. ಯೋಗೋ ಭವತಿ ದುಃಖದ ಅಂದರೆ you will overcome the ದುಃಖ ಬೈ ಮ್ಯಾನೇಜಿಂಗ್.
ಹ್ಮ್ ಹ್ಮ್.
ಯುಕ್ತ ಆಗಿರ್ಬೇಕು, ಎಲ್ಲದಕ್ಕೂ ಮಾಡರೇಟ್ ಆಗಿರಬೇಕು.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.